At Ammathi today, long time, Robusta Rally of Kodagu.
ನಡಪದ ಉದಪಂಡ ತಿಮ್ಮಣ್ಣ. ನಾನು ಇದೇ ನಾಡ್ಲು ಪುಟ್ಟಿ ಬೆಳ್ದವ. ನಾನು ಲಾಸ್ಟ್ ಸಿಕ್ಸ್ ಇಯರ್ಸ್ ಇಂಜ ಇಂಟರ್ನ್ಯಾಷನಲ್ ರ್ಯಾಲಿ ಚಾಂಪಿಯನ್ಶಿಪ್ಪಲ್ಲಿ ಆ್ಯಕ್ಟಿವ್ ಪಾರ್ಟಿಸಿಪೆಂಟ್. ಅನ್ನನೆ ஒரு ಇಂಟರ್ನ್ಯಾಷನಲ್ ಡೆಬ್ಯೂ ಆಯ್ತು ಟೂ ತೌಸಂಡ್ ಟ್ವೆಂಟಿ ತ್ರೀ. ಸುಮಾರು ಕಾಲ ಆಯಿತು ಈ ಕಾಲ ಕೊಡಗಕ್ಕೆ ಈ ರ್ಯಾಲಿ ಬಂತು. ஒரு ಪದಿನಂಜು ಕಾಲ ಆನಪಿಂಜ ತುಂಬ ಜನಳ ಎಕ್ಸ್ಪೆಕ್ಟೇಷನ್ ಬೆಚ್ಚಿತುಳ ಸ್ಪೆಕ್ಟೇಟರ್ಸ್ ಇದು ಬಪ್ಪಕ್ಕೆ. ಸೊ ಅದೇ ಥರ ಎಲ್ಲರೂ ಬಂತು ಕೂಡಾಡಿತು, ಈ ರ್ಯಾಲಿನ ನೋಟಿತ್ತು. ಕಾಲ ಕಾಲ ಈ ರ್ಯಾಲಿ ವಾಪಸ್ ಬರಡು, ಇಲ್ಲೇ ಕಂಟಿನ್ಯೂ ಆಡು. ಸೊ ಅದನ್ನೊಂದು ಎಲ್ಲರಿಗೂ.
ಆ, ನಾನು ಕುഞ്ഞಂಡ ಮಹೇಶ್ ಅಪ್ಪಯ್ಯ. ನಾನು ಬ್ಲೂ ಬ್ಲೂ ಬಂಡ್ ಸ್ಪೋರ್ಟ್ಸ್ ಅದು ರೋಬಸ್ಟ ರ್ಯಾಲಿನ ಕೊಡಗಿಂದ ಆ, ಕೊಡಗಿದು ರೌಂಡ್ ಫೈವ್ ನಾಳೆಯಿಂದ ಶುರು ಆಗುತ್ತೆ. ಸೊ ಅರವತ್ತೊಂದು ಕಾರುಗಳು ಆಲ್ ಓವರ್ ಇಂಡಿಯಾ ಎಲ್ಲ ಡಿಫ್ರೆಂಟ್ ಸ್ಟೇಟ್ಸಿಂದ ಭಾಗವಹಿಸಲಿಕ್ಕೆ ಬಂದಿದ್ದಾರೆ. ದಿಸ್ ಇದು ಇಂಡಿಯನ್ ರ್ಯಾಲಿ ನ್ಯಾಷನಲ್ ಚಾಂಪಿಯನ್ಶಿಪ್ ಅಂತ. ಅದು ಬಂದು ಇವಾಗ ಅರುಣಾಚಲ್ ಪ್ರದೇಶದಿಂದ ಹಿಡಿದು ಕೊಯಮತ್ತೂರು, ಚೆನ್ನೈ ಹಾಗೂ ಹೈದರಾಬಾದಲ್ಲಿ ಈ ಐದು ರೌಂಡ್ಗಳನ್ನು, ಆ, ಆ, ನಾಲ್ಕು ರೌಂಡ್ಗಳನ್ನು ಮುಗಿಸಿ ಕೊಡಗಿಂದು ಇವಾಗ ಫಿಫ್ತ್ ರೌಂಡು ಇದು ಆಗಿ ಕೆ ತೌಸಂಡ್ ಅಂತ ಬ್ಯಾಂಗ್ಳೂರು ಆ್ಯಂಡ್ ತುಮಕೂರಲ್ಲಿ ನಡೀತದೆ. ಸೊ ಇದರಲ್ಲೆಲ್ಲಲ್ಲಿಯೂ ಈ ರ್ಯಾಲಿಯಲ್ಲಿ ಪಾಯಿಂಟ್ಸನ್ನ ತಗೊಂಡು ಲಾಸ್ಟಿಗೆ ಆರು ರೌಂಡ್ ಆದಮೇಲೆ ಚಾಂಪಿಯನ್ಶಿಪ್ ಸಿಗುತ್ತೆ ಅವರಿಗೆ. ಅದಕ್ಕಾಗಿ ಆ ಆರನೇ ಆರು ರೌಂಡಲ್ಲಿ ಐದನೇ ರೌಂಡ್ ಇದು. ಸಿಕ್ಸ್ಟಿ ಒನ್ ಕಾರ್ಸ್ ಪಾರ್ಟಿಸಿಪೇಟ್ ಬರ್ತಿದ್ದಾರೆ. ಕೊಡಗಿಂದ ನಾವು ರೋಬಸ್ಟಾ ಸ್ಪೋರ್ಟ್ಸ್ ಆ್ಯಂಡ್ ಅಕಾಡೆಮಿ ಅಂತ ನಮ್ಮ ಒಂದು ಸಂಸ್ಥೆ ಇದೆ. ಅದರ ಅಂಡರಲ್ಲಿ ನಾನು, ಆ, ಜಮ್ಮಡ ಸೋಮಣ್ಣ, ಉದ್ದಪಂಡ ತಿಮ್ಮಣ್ಣ ಹಾಗೂ ಉದ್ದಪಂಡ ಆ, ಅಪ್ಪಣ್ಣ ಇವರ ಸೇರಿಕೊಂಡು ಇದನ್ನು ಎಷ್ಟೋ ಒಂದು ಹದ್ ಹನ್ನೆರಡು ವರ್ಷದ ನಂತರ ನಾವು ಕೊಡಗಿಗೆ ಈ ರ್ಯಾಲಿಯನ್ನು ತಂದಿದ್ದೀವಿ.
ನಾನು Uddapanda Thimmanna, professional rally car driver. ನಾನು ಲಾಸ್ಟ್ ಸಿಕ್ಸ್ ಇಯರ್ಸಿಂದ ಇಂಡಿಯನ್ ನ್ಯಾಷನಲ್ ರ್ಯಾಲಿ ಚಾಂಪಿಯನ್ಶಿಪ್ಪಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾಯಿದ್ದೀನಿ. ಹಾಗೆ two thousand twenty three international debut ಸಮೇತ ಆಗಿದೆ. ಸೊ ಈ ರೋಬಸ್ಟಾ ರ್ಯಾಲಿ ಏನಿದೆ ಆ, ನಮ್ಮ ಕ್ಲಬ್ಬಿಂದ ಆರ್ಗನೈಸ್ ಮಾಡ್ತಾಯಿದ್ದೀವಿ. ಸೊ ಮುಂಚೆ ರ್ಯಾಲಿ ಆಗ್ತಾಯಿತ್ತು ಕೊಡಗಿನಲ್ಲಿ ಟಾಟಾ ಕಾಫಿ ಪ್ಲಾಂಟೇಷನ್ ಒಳಗಡೆ. ಲಾಸ್ಟ್ ಫಿಫ್ಟೀನ್ ಇಯರ್ಸಿಂದ ಏನೂ ಆಗಲಿಲ್ಲ. ಸೊ ನಾನು ಇದೇ ಫೀಲ್ಡ್ ಇದ್ದೀನಿ ಅಂತ ಆಗಿ ಸ್ವಲ್ಪ ಫೆಡ್ರೇಷನ್ ಜೊತೆ ಎಲ್ಲ ಮಾತಾಡಿ, ಪ್ರಮೋಟರ್ಸ್ ಜೊತೆ ಮಾತಾಡಿ, ತುಂಬ ಕಷ್ಟಪಟ್ಟು ಇದನ್ನು ವಾಪಸ್ ಆ, ನಮ್ಮೂರಿಗೆ ತಂದಿದ್ದೀನಿ. ಸೊ ಈ ಏನು ಈ ಹಾಕಿ ಗ್ರೌಂಡ್ ಏನಿದೆ, ಅಮ್ಮತ್ತಿ ಹೈಸ್ಕೂಲ್ ಗ್ರೌಂಡ್, ಇದನ್ನು ನಾವು ಸರ್ವಿಸ್ ಪಾರ್ಕ್ ಹಾಗೂ ಪಾರ್ಕ್ ಫಾರ್ಮೆಯಾಗಿ ಯೂಸ್ ಮಾಡ್ತಾಯಿದ್ದೀವಿ. ಇದೇ ಗ್ರೌಂಡ್ಲಿ ಎಲ್ಲ ಸಿಕ್ಸ್ಟಿ ಒನ್ ಕಾರ್ಸ್ ಬರುತ್ತೆ, ಸರ್ವಿಸ್ ಆಗಿ ಪುನಃ ಇದೇ ನಾನು ನಿಂತಿರೋ ಜಾಗದಲ್ಲಿ ರೀಗ್ರೂಪ್ ಆಗುತ್ತೆ. ಸೊ ಫಸ್ಟ್ ಕಾರ್ ನಾಳೆ ಬೆಳಿಗ್ಗೆ ಸೆವೆನ್ ತರ್ಟಿ ಎ ಎಮ್ಗೆ ಸ್ಟಾರ್ಟ್ ಆಗಿ ಆನಂದಪುರ ಸ್ಟೇಜ್ಗೆ ಎಂಟ್ರಾಗಿ maybe twelve minutes transport time ಕೊಟ್ಟಿದ್ದೀವಿ ತ್ರೀ ಕಿಲೋಮೀಟರ್ಸ್ಗೆ. ಸೊ ಜಾಸ್ತಿ ಟೈಮ್ ಇದೆ. ಸೊ ಯಾಕೆ ಜಾಸ್ತಿ ಟೈಮ್ ಅಂದರೆ ನಾವು ಪಬ್ಲಿಕ್ ರೋಡ್ಲಿ ಆದಷ್ಟು ಮೆಲ್ಲೆ ಹೋಗಲಿ ಅಂತ ಹೇಳಿ ತುಂಬ ಅಡಿಷ್ನಲ್ ಟೈಮ್ ಕೊಟ್ಟು ಸೆವೆನ್ ಫಾರ್ಟಿ ಫೈವ್ಗೆ ಸ್ಟಾರ್ಟ್ ಲೈನ್ಲಿ ಸ್ಟಾರ್ಟ್ ಆಗುತ್ತೆ. ಆನಂದಪುರ ಆದಮೇಲೆ ಎಮ್ಮೆಗುಂಡಿ. ಸೊ ಇದೇ ಥರ ತ್ರೀ ಟೈಮ್ಸ್ ನಾಳೆ ನಡೆಯುತ್ತೆ. ಸೊ ಎವ್ರಿ ಟೂ ಸ್ಟೇಜ್ ಆದಮೇಲೆ ವಾಪಸ್ ಇಲ್ಲಿಗೆ ಬಂದು ಸರ್ವಿಸ್ ಮಾಡಿಕೊಂಡು ಪುನಃ ವಾಪಸ್ ಆನಂದಪುರಕ್ಕೆ ಹೋಗ್ತಾರೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.